ಚಾಲೆಂಜಿಂಗ್ ಸ್ಟಾರ್ Darshan ಪತ್ನಿ Vijayalakshmi ಹಾಗೂ Pavitra Gowda ನಡುವಿನ ಕೋಲ್ಡ್ ವಾರ್ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇತ್ತೀಚೆಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಬಹಿರಂಗವಾಗಿಯೇ ಇಬ್ಬರ ನಡುವೆ ಜಟಾಪಟಿ ನಡೆದಿತ್ತು. Darshan ಜೊತೆಗಿನ ಫೋಟೋ ಹಂಚಿಕೊಂಡ ಪವಿತ್ರ ಗೌಡಗೆ Vijayalakshmi ಸಹ ಎಚ್ಚರಿಕೆಯನ್ನ ನೀಡಿ Pavitra Gowda ಅವರ ಕೆಲ ವೈಯಕ್ತಿಕ ಫೋಟೋಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. Vijayalakshmi ಎಚ್ಚರಿಕೆಗೂ Pavitra Gowda ತಿರುಗೇಟು ನೀಡಿದ್ರು. ಅದಾದ ನಂತರ Darshan ನಾನ್ ಇಂಥದ್ದಕ್ಕೆಲ್ಲ ಬಗ್ಗೋನಲ್ಲ, ಇದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಬಹಿರಂಗವಾಗಿ ಹೇಳಿಕೆಯೊಂದನ್ನ ನೀಡೋದ್ರ ಮೂಲಕ ತಮ್ಮದೇ ರೀತಿಯಲ್ಲಿ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಆದ್ರೆ ಇದೀಗ ಮತ್ತೆ Vijayalakshmi ಪೋಸ್ಟ್ಗೆ Pavitra Gowda ತಿರುಗೇಟು ಕೊಟ್ಟಿದ್ದಾರೆ. Darshan ಹಾಗೂ Vijayalakshmi ವಿವಾಹ ವಾರ್ಷಿಕೋತ್ಸವದ ಫೋಟೋ ಹಂಚಿಕೊಳ್ಳುತ್ತಿದ್ದಂತೆ Pavitra Gowda ಕರ್ಮದ ಬಗ್ಗೆ Darshan ಮಾತನಾಡಿರುವ ವಿಡಿಯೋ ಹಂಚಿಕೊಂಡಿದ್ದಾರೆ. Darshan ಮತ್ತು Vijayalakshmi ಈಗೀಗ ಎಲ್ಲ ಕಡೆ ಒಟ್ಟಿಗೆ ಕಾಣಿಸಿಕೊಳ್ತಾ ಇರುವಂಥದ್ದನ್ನ ಗಮನಿಸಬಹುದು. ಇದೀಗ ಜೊತೆಯಾಗಿ ವಿದೇಶ ಪ್ರವಾಸಕ್ಕೆ ತೆರಳಿದ್ದಾರೆ. ನಟ Darshan ತಮ್ಮ ಬಿಡುವಿಲ್ಲದ ಸಿನಿಮಾ ಕೆಲಸದ ನಡುವೆಯೂ ಸಮಯ ಮಾಡಿಕೊಂಡು ದುಬೈಗೆ ತೆರಳಿದ್ದಾರೆ. ಪತ್ನಿ Vijayalakshmi ಜೊತೆ ವಿವಾಹ ವಾರ್ಷಿಕೋತ್ಸವವನ್ನ ಅದ್ದೂರಿಯಾಗಿ ದುಬೈನಲ್ಲಿ ಸೆಲೆಬ್ರೇಟ್ ಮಾಡಿಕೊಂಡಿದ್ದಾರೆ. ದುಬೈನಲ್ಲಿರುವ Darshan ಅಭಿಮಾನಿಗಳು ವಿವಾಹ ವಾರ್ಷಿಕೋತ್ಸವ ಸೆಲೆಬ್ರೇಟ್ ಮಾಡಿದ್ದು, ನಟ Darshan ಪತ್ನಿ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಇದೀಗ ಈ ಒಂದು ಫೋಟೋಗಳು ಕೂಡ ವೈರಲ್ ಆಗಿದೆ. ನಿರ್ಮಾಪಕಿ ಶೈಲಜಾ ನಾಗ್ Vijayalakshmi ಮತ್ತು Darshan ಅವರ ಫೋಟೋವನ್ನ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಶೇರ್ ಮಾಡಿಕೊಂಡು ವಿವಾಹ ವಾರ್ಷಿಕೋತ್ಸವದ ಶುಭಾಶಯವನ್ನ ತಿಳಿಸಿದ್ರು. ಅದೇ ಫೋಟೋವನ್ನ ತಮ್ಮ ಇನ್ಸ್ಟಾ ಖಾತೆಯಲ್ಲಿ Vijayalakshmi ಶೇರ್ ಮಾಡಿಕೊಂಡಿದ್ರು. ಅದಾದ 2 ಗಂಟೆಗಳ ಅಂತರದಲ್ಲಿ Pavitra Gowda Darshan ಅವರು ಮಾತನಾಡಿರುವಂತಹ ಸ್ಟೇಟಸ್ ಅನ್ನ ಹಾಕಿಕೊಂಡು ಕರ್ಮ ರಿಟರ್ನ್ಸ್ ಅಂತ ಬರೆದುಕೊಂಡಿದ್ದಾರೆ. ಇದು ಇದೀಗ ಮತ್ತಷ್ಟು ಚರ್ಚೆಗೆ ಕಾರಣವಾಗಿದೆ.